Hello guys, ಇವತ್ತಿನ ವ್ಲಾಗಲ್ಲಿ ನಾವು ಹೋಟೆಲ್ ಶೈಲಿಯಲ್ಲೇ ದೊಣ್ಣೆ ಬಿರಿಯಾನಿನ ಮನೆಯಲ್ಲೇ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿ ಕೂಡ ಅದು. ಆಮೇಲೆ ನಾವು ಹೋಟೆಲಲ್ಲಿ ಏನು ಪೇ ಮಾಡ್ತೀವಲ್ಲ ಆ ಅಮೌಂಟ್ಗಿಂತ ಕಡಿಮೆ ಅಮೌಂಟಲ್ಲೇ ಮನೇಲಿ ಮಟನ್ನ ತೊಗೊಂಡು ಬಂದು ಈಸಿಯಾಗಿ ಕೂಡ ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮೊದಲಿಗೆ ನಾವು ಬಿರಿಯಾನಿಗೆ ಏನೇನು ಬೇಕು ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಬೇಕಾಗುತ್ತೆ, ಒಂದೊಂದು ಇಡಿಯಷ್ಟು ಹಾಕ್ಕೊಳ್ತೀವಿ. ಇದರಲ್ಲೇ ನಾವು ಖಾರನೂ ರುಬ್ಕೊಳ್ಳೋದ್ರಿಂದ ನಮಗೆ ಜಾಸ್ತಿ ಪ್ರಮಾಣದಲ್ಲೇ ಇದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಬೇಕಾಗುತ್ತೆ. ಇನ್ನು ನಾನು ಹಸಿರು ಮೆಣಸಿನ್ಕಾಯಿ, ಅದಾದಮೇಲೆ ಶುಂಠಿ, ಬೆಳ್ಳುಳ್ಳಿ ಇದೆಲ್ಲದನ್ನು ಒಂದು ತಟ್ಟೆಯಲ್ಲಿ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ನಾವು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾವು ಮಟನ್ ಎಷ್ಟು ತೊಗೊಂಡಿದ್ದೀವಿ ಅಷ್ಟಕ್ಕೆ ನೋಡ್ಕೊಂಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ. ಲವಂಗ ತಿನ್ನೋಕೆ ಇಷ್ಟಪಡದೇ ಇರೋರು ಅದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು. ಬಟ್ ಯೂಶ್ವಲಿ ದೊಣ್ಣೆ ಬಿರಿಯಾನಿಗೆ ಲವಂಗ ಹಾಕಿ ರುಬ್ಕೊಳ್ತೀವಲ್ಲ, ಆ ಟೇ ಫ್ರೆಗ್ರೆನ್ಸು ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇನ್ನು ಸೋಂಪು ಕಾಳು ಒಂದು ಹಿಡಿಯಷ್ಟು, ಆಮೇಲೆ ಕಾಳು ಮೆಣಸು ಒಂದು ಹಿಡಿಯಷ್ಟು, ಹಿಡಿಯಷ್ಟು ಇಲ್ಲ ಒಂದು ಅರ್ಧ ಹಿಡಿಯಷ್ಟು ತೊಗೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಸೋಂಪು ಮತ್ತು ಕಾಳು ಮೆಣಸು ಹಾಕಿದ್ರೆ. ಒಂದು ಐದರಿಂದ ಆರು ಏಲಕ್ಕಿನೂ ತೊಗೊಂಡಿದ್ದೀನಿ. ಒಂದು ಸ್ಟಾರ್ ಅನೀಸ್ ತೊಗೊಂಡಿದ್ದೀನಿ, ಸ್ಟಾರ್ ಮೊಗ್ಗು ಅಂತ ಹೇಳ್ತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಶುಂಠಿನ ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ನೀಟಾಗಿ ಕಟ್ ಮಾಡಿಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಇದೆಲ್ಲ ಒಂದು ತಟ್ಟೆಯಲ್ಲಿ ಜೋಡಿಸಿದ್ದು ಆದಮೇಲೆ ಪುದೀನ ಸೊಪ್ಪನ್ನ ಕ್ಲೀನ್ ಮಾಡಿಕೊಂಡು ಅದನ್ನು ಕೂಡ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಅದಕ್ಕೆ ತೊಳೆಯೋದಕ್ಕೆ ಅಂತ ಹೇಳಿ, ಅಂದರೆ ನೀಟಾಗಿ ಒಂದ್ಸರಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎತ್ತಿಟ್ಟಿದ್ದೀನಿ. ಇದು ಇಂಗ್ರೀಡಿಯೆಂಟ್ಸ್ ಏನಿದೆಯಲ್ಲ ಇದನ್ನೆಲ್ಲದನ್ನು ನಾವು ಒಂದು ಬಾಣಲಿಗೆ ಹಾಕೊಂಡ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಾನು ಅಷ್ಟರಲ್ಲಿ ಮಟನ್ ತೊಗೊಂಡ್ಬಂದಿದ್ವಲ್ಲ ಅದನ್ನು ಕೂಡ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಒನ್ ಕೆ ಜಿ ಅಷ್ಟು ಮಟನ್ನ ತೊಗೊಂಡ್ಬಂದಿದ್ದೀವಿ. ಇವತ್ತು ತೊಗೊಂಡ್ಬಂದಿರೋ ಮಟನ್ ಸ್ವಲ್ಪ ಎಳೆ ಥರ ಇದೆ, ಎಳೆ ಮಟನ್ ಥರ ಇದೆ. ಆದರೆ ಕೊಬ್ಬಿನ ಅಂಶ ಅಂದರೆ ಇದು ಬರುತ್ತಲ್ಲ ಕೊಬ್ಬು, ಅದನ್ನು ತುಂಬ ಹಾಕ್ಬಿಟ್ಟಿದ್ದಾರೆ. ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕೋಬೇಕಾಗುತ್ತೆ. ಈ ಕೊಬ್ಬು ಜಾಸ್ತಿ ಹಾಕಿದ್ದಾರೆ ಅಂತ ಗೊತ್ತಾಗಿಲ್ಲ, ನನ್ನ ಹಸ್ಬೆಂಡ್ ಕೂಡ ನೋಡಿಲ್ಲ. ಇದನ್ನು ತುಂಬ ಜಾಸ್ತಿ ಮಟನ್ ಬಿರಿಯಾನಿಗೆ ಯೂಸ್ ಮಾಡಿದ್ರೆ ಆಯಿಲ್ ಆಯಿಲ್ ಥರ ಒಂಥರ ಆಯಿಲ್ ಅಂಶ ಜಾಸ್ತಿ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬಾಣಲೆಯಲ್ಲಿ ನಾನು ಪ್ಲೇಟಲ್ಲಿ ಎತ್ತಿಟ್ಕೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ತಿದ್ದೀನಿ. ಸ್ಪೆಷಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಇದಿಷ್ಟು ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ನಾವು ಬಿರಿಯಾನಿಗೆ ಖಾರ ರುಬ್ಕೊಳ್ತೀವಲ್ಲ, ಸೊ ಆವಾಗ ಇದು ಹಸಿ ಸ್ಮೆಲ್ ಬರಬಾರ್ದು. ಸೊ ಹಂಗಾಗಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡ್ಬಿಡೋಣ. ಒಂದು ಎರಡು ಮೂರು ನಿಮಿಷದಲ್ಲೇ ಬೇಗನೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಬೆಂದ್ಬಿಡುತ್ತೆ ಆಯಿಲಲ್ಲಿ. ತುಂಬ ಜಾಸ್ತಿ ಟೈಮು ಏನು ಫ್ರೈ ಮಾಡ್ಬೇಕನ್ನೋ ಅವಶ್ಯಕತೆನೂ ಇಲ್ಲ. ನಾನು ಹಾಕಿ ಒಂದು ಎರಡು ನಿಮಿಷಕ್ಕೆ ನೋಡಿ ಎಷ್ಟು ಬೇಗ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪೆಲ್ಲ ಬಾಡಿದೆ. ಬೆಳ್ಳುಳ್ಳಿ, ಶುಂಠಿ ಇದೆಲ್ಲದೂ ಅಷ್ಟೇ ಹಸಿ ಸ್ಮೆಲ್ ಹೋಗ್ಬಿಟ್ಟು ಚೆನ್ನಾಗಿ ಸ್ಮೆಲ್ ಬರ್ತಿರುತ್ತೆ ಆಯಿಲ್ ಫ್ರೈ ಮಾಡಾದ್ಮೇಲೆ. ಇದು ಫ್ರೈ ಮಾಡುವಾಗಲೇ ತುಂಬ ಚೆನ್ನಾಗಿ ಒಂಥರ ಬಿರಿಯಾನಿ ಫ್ರೇಗ್ರೆನ್ಸ್ ಗೊತ್ತಾಗ್ತಿರತ್ತೆ ನಮಗೆ. ಸೊ ಇದಿಷ್ಟು ಫ್ರೈ ಮಾಡಿ ಆದಮೇಲೆ ಒಂದು ಐದು ನಿಮಿಷ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಅದಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಇದನ್ನ ಹಾಕೋಬಿಟ್ಟು ಸ್ವಲ್ಪ ನೀರನ್ನು ಇದನ್ನ ಸೇರಿಸ್ಕೊಬಿಟ್ಟು ಅದಾದ್ಮೇಲೆ ರುಬ್ಕೊಳ್ಳೋಣ. ನಾನು ಸ್ವಲ್ಪ ತಣ್ಣಗಾಗಿತ್ತಲ್ಲ, ಅದಕ್ಕೆ ಬೇಗ ಬೇಗನೆ ಸೇರಿಸ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಅದಾದ್ಮೇಲೆ ಇನ್ನೊಂದು ಸೈಡಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಎಣ್ಣೆ ಬಿಸಿ ಮಾಡಿಕೊಂಡು ಸ್ವಲ್ಪ ಸೋಂಪು ಕಾಳು ಹಾಕೊಂಡಿದ್ದೀನಿ. ಅದಾದ್ಮೇಲೆ ಒಂದು ಅರ್ಧ ಹೋಳಷ್ಟು ಆನಿಯನ್ ಉದ್ದುದ್ದಕ್ಕೆ ಸ್ಲೈಸ್ ಮಾಡಿಬಿಟ್ಟು ಹಾಕೊಂಡಿದ್ದೀನಿ. ಚಕ್ಕೆ, ಲವಂಗ ಎಲ್ಲ ಮತ್ತೆ ಆ್ಯಡ್ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ, ನಾವು ಆಲ್ರೆಡಿ ಖಾರಕ್ಕೆ ಸೇರಿಸ್ಕೊಂಡಿರ್ತೀವಲ್ಲ ಹಂಗಾಗಿ. ಇನ್ನು ಆನಿಯನು ಚೆನ್ನಾಗಿ ಫ್ರೈ ಆಗಾದ್ಮೇಲೆ ನಾವು ಇದಕ್ಕೆ ಮಟನ್ನ ಸೇರಿಸ್ಕೊಳ್ಬೋದು. ಮಟನ್ ಹಾಕಿ ಆದಮೇಲೆ ಇದಕ್ಕೆ ಒಂದು ಹಿಡಿಯಷ್ಟು ಕಲ್ಲುಪ್ಪು, ಅಂದರೆ ರುಚಿಗೆ ಎಷ್ಟು ಬೇಕಷ್ಟು ಕಲ್ಲುಪ್ಪು, ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಇದಕ್ಕೆ ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಟನ್ ಜೊತೆ ಅರಿಶಿನ ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಒಂದು ಮಿಕ್ಸ್ನ ಕೊಟ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು ಹಿಡಿಯಷ್ಟು ಪುದೀನ ಸೊಪ್ಪನ್ನ ಸೇರಿಸ್ಕೊಳ್ಳೋಣ. ಆಮೇಲೆ ಹಸಿಮೆಣಸಿನ್ಕಾಯಿನೂ ಸೇರಿಸ್ಕೊಳ್ಳೋಣ ಜೊತೆಯಲ್ಲಿ. ಇದೆರಡನ್ನೂ ಅಷ್ಟೇ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ಒನ್ ಟೂ ಮಿನಿಟ್ಸ್ವರೆಗೂ ಅಂದರೆ ಮಟನ್ ಬೇಯಲಿ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು ಐದು ನಿಮಿಷದವರೆಗೂ ಮಟನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಮಟನ್ ಯಾವಾಗ ಸ್ವಲ್ಪ ನೀರು ಬೀಳೋದಕ್ಕೆ ಶುರು ಆಗುತ್ತಲ್ಲ, ಆವಾಗ ನಾವು ಒಂದ್ಸರಿ ಇನ್ನೊಂದ್ಸರಿ ಚೆನ್ನಾಗಿ ತಳ ಹಿಡ್ದಿದೆಯೋ ಇಲ್ಲ ಅಂತ ಚೆಕ್ ಮಾಡಿಬಿಟ್ಟು ಆಮೇಲೆ ರುಬ್ಬಿರೋವಂಥ ಏನು ಖಾರ ಇರುತ್ತಲ್ವ, ನಾವು ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೋದು. ಮಟನ್ನು ಜಾಸ್ತಿ ಬೇಯಿಸ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ ಈ ಟೈಮಲ್ಲಿ, ಸ್ವಲ್ಪ ಬೆಂದಿದ್ರೆ ಸಾಕು. ಅದಾದಮೇಲೆ ರುಬ್ಬಿಟ್ಕೊಂಡಿರುವಂಥ ಖಾರನ ಇದಕ್ಕೆ ಸೇರಿಸ್ಕೊಬಿಟ್ಟು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಲ್ಲಿ ಏನು ಖಾರ ಎಲ್ಲ ಅಂಟ್ಕೊಂಡಿರುತ್ತಲ್ಲ, ಆ ಖಾರನೂ ಕೂಡ ನಾವು ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಇದಕ್ಕೆ ಸೇರಿಸ್ಕೊಳ್ಬೋದು. ಆದಷ್ಟು ಖಾರ ಎಲ್ಲ ಹಾಕಿ ಆದಮೇಲೆ ತಳ ಹಿಡಿ ಹಿಡಿಬಾರ್ದು, ಲೋ ಫ್ಲೇಮಲ್ಲೇ ನಾವು ಇದನ್ನು ತಿರುಗಿಸ್ಕೊಳ್ತಾ ಇರಬೇಕು. ಆಮೇಲೆ ಪ್ಲೇಟ್ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಗ್ಯಾಸ್ ಅಂದರೆ ಹೈ ಫ್ಲೇಮಲ್ಲಿ ಒಂಚೂರು ಇಟ್ಕೊಬಿಟ್ಟು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಸೇರಿಸ್ಕೊಂಡು ಒನ್ ಟೇಬಲ್ ಮಟನ್ ಸ್ವಲ್ಪ ಸಾಫ್ಟಾಗಿ ಬೇಯಬೇಕಲ್ಲ, ಹಾಗಾಗಿ ನಾನು ಒನ್ ಟೇಬಲ್ ಸ್ಪೂನಷ್ಟು ಇದಕ್ಕೆ ಗಟ್ಟಿ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಗಟ್ಟಿ ಮೊಸರು ಇಲ್ಲ ಅಂದರೆ ಸ್ವಲ್ಪ ಮೊಸರು ಒಂದು ಟೇಬಲ್ ಸ್ಪೂನು ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಇಲ್ಲ ನಿಂಬೆಹಣ್ಣನ್ನು ಒಂದು ಹೋಳು ನಿಂಬೆಹಣ್ಣು ಕೂಡ ಕಟ್ ಮಾಡಿಬಿಟ್ಟು ಸ್ಕ್ವೀಸ್ ಮಾಡ್ಕೋಬೋದು. ಯೂಶ್ವಲಿ ಮಟನ್ ಏನಾಗುತ್ತೆ ಅಂದರೆ ಜಾಸ್ತಿ ವಿಷಲ್ ಮಾಡ್ಕೋಬೇಕಾಗತ್ತೆ. ಒಂದು ನಾಲ್ಕರಿಂದ ಐದು, ಐದಾರು, ಏಳಂತೂ ವಿಷಲ್ ಮಾಡ್ಕೊಳ್ಳೇಬೇಕಾಗತ್ತೆ. ನಾನೊಂದು ಐದಾರು ವಿಷಲ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಅದಾದಮೇಲೆ ಮಟನ್ ಈ ಅದಕ್ಕೆ ಬೆಂದಿತ್ತು. ಇವಾಗ ನಾನು ಒಂದ್ಸರಿ ಕೈಯಲ್ಲಿ ಮಟನ್ ಬೆಂದಿದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ತಾ ಇದ್ದೀನಿ. ಮಟನ್ನ ಒಂದ್ಸರಿ ಈ ಥರ ಒಂದ್ಸರಿ ಮುಟ್ಟಿ ನೋಡಿದರೆ ಪ್ರೆಸ್ ಮಾಡಿ ನಮಗೆ ಗೊತ್ತಾಗ್ಬಿಡುತ್ತೆ ಬೆಂದಿರೋ ಹದ. ಪರವಾಗಿಲ್ಲ, ಮಟನ್ನು ಸ್ವಲ್ಪ ಅದಕ್ಕೆ ಬೆಂದಿತ್ತು. ಮಟನ್ ಸ್ವಲ್ಪ ಎಳೆದೇ ಆಗಿತ್ತಲ್ಲ, ಹಂಗಾಗಿ ಸ್ವಲ್ಪ ಬೇಗ ಬೆಂದಿತ್ತು. ಇದಕ್ಕೆ ಒಂದು ವಿಷಲ್ ಎಲ್ಲ ಮಾಡ್ಕೊಂಡಾಗಿ ಆದಮೇಲೆ ನಾನು ನೀರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ಅಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನೀರನ್ನು ಕುದಿ ಬರೋವರೆಗೂ ಬಿಟ್ಟಿದ್ದೀನಿ. ಇದು ಯಾವಾಗ ಕುದಿಯೋದಕ್ಕೆ ಶುರು ಆಗುತ್ತೆ, ಸೈಡಲ್ಲಿ ಯಾವಾಗ ಎಣ್ಣೆ ಬಿಟ್ಕೊಳ್ಳೋಕೆ ಶುರು ಆಗುತ್ತಲ್ಲ ಆ ಟೈಮಲ್ಲಿ ನಾವು ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಇದಕ್ಕೆ ಸೇರಿಸ್ಕೊಬೋದು. ನೀವು ಯಾವ ಅಕ್ಕಿ ಬೇಕಂದ್ರೂ ಹಾಕ್ಕೊಳ್ಬೋದು. ಬಾಸ್ಮತಿ ರೈಸ್ ಕೂಡ ಹಾಕ್ಕೋಬೋದು, ಇಲ್ಲ ನಾರ್ಮಲ್ ರೈಸ್ ಕೂಡ ಹಾಕ್ಕೋಬೋದು. ಕೆಲವೊಬ್ರು ಕೇಳ್ತಾರೆ ಸೊಸೈಟಿ ಅಕ್ಕಿನ ಹಾಕ್ಬೋದಾ ಅಂತ, ಅದನ್ನು ಕೂಡ ಹಾಕ್ಕೊಳ್ಬೋದು. ಈ ಥರ ಅಕ್ಕಿ ಹಾಕಿ ಕುದಿಯೋ ಟೈಮಲ್ಲಿ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ಇನ್ ಇವಾಗ ಒಂದು ಮೂರು ವಿಷಲ್ ತಗೊಬೇಕು. ಮಟನ್ ಬೇಯಿಸೋದಕ್ಕೆ ಒಂದು ಆರು ವಿಷಲ್ ತಗೊಳ್ಳಿ. ಅದಾದ್ಮೇಲೆ ಅಕ್ಕಿ ಹಾಕಿದ್ಮೇಲೆ ಒಂದು ಮೂರು ನಾಲ್ಕು ವಿಷಲ್ ತಗೊಳ್ಳಿ. ಸೊ ಈ ಥರ ಮಟನ್ ಬಿರಿಯಾನಿನ ಮಾಡ್ಕೋಬೇಕಾಗತ್ತೆ. ಡೈರೆಕ್ಟಾಗಿ ಮಟನ್ನು ಅಕ್ಕಿನೇ ಹಾಕ್ಬಿಟ್ಟು ಮೊದಲಿಗೆ ಬೇಯಿಸ್ಕೊಬಿಟ್ರೆ ಮಟನು ಬೇಯಲ್ಲ, ಈ ಕಡೆ ಬಿರಿಯಾನಿನೂ ಚೆನ್ನಾಗಿ ಬರಲ್ಲ, ಹಂಗಾಗ್ಬಿಡುತ್ತೆ. ಸೊ ಇದೆಲ್ಲ ಮಾಡಿ ಆದಮೇಲೆ ನೋಡಿ ಒಂದು ಮೂರು ನಾಲ್ಕು ವಿಷಲ್ಗೆ ಈ ಥರ ಮಟನ್ ಬಿರಿಯಾನಿ ರೆಡಿಯಾಗಿದೆ. ದೊಣ್ಣೆ ಬಿರಿಯಾನಿ ತುಂಬ ನೀಟಾಗಿ ಮನೆಯಲ್ಲೇ ಹೋಮ್ ಹೋಮ್ ಸ್ಟೈಲಲ್ಲಿ ಮಾಡಿರೋದು ಇದು. ಮನೇಲಿ ತುಂಬ ಚೆನ್ನಾಗಿ ನಾಟಿ ಸ್ಟೈಲಲ್ಲಿ ಮಾಡ್ತಾರಲ್ಲ ಆ ಥರ ಮಾಡಿಬಿಟ್ಟು ಜೊತೆಲಿ ಒಂದು ಸ್ವಲ್ಪ ಗ್ರೇವಿನೂ ಹಾಕ್ಬಿಟ್ಟು ಸ್ಯಾಟರ್ಡೇ ಇಲ್ಲ ಸಂಡೇ ಮನೆಯವರಿಗೆ ಕೊಟ್ಟರೆ ಯಾವ ಹೋಟ್ಲಿಗೆ ಹೋಗೋ ಅವಶ್ಯಕತೆನೂ ಇಲ್ಲ. ತುಂಬ ಸಿಂಪಲಾಗಿ, ತುಂಬ ಈಸಿಯಾಗಿ, ತುಂಬ ಸ್ವಚ್ಛವಾಗಿ ಮನೇಲೇ ಮಾಡಿಕೊಂಡು ತಿನ್ಬೋದು. ತುಂಬ ಈಸಿ ಕೂಡ ಇದೆ. ರೆಸಿಪಿನ ಆದಷ್ಟು ಬಿಗಿನರ್ಸ್ಗೆ ಯಾವ ಥರ ಮಾಡೋದಂತ ಹೇಳಿ ಹೇಳ್ಕೊಟ್ಟಿದ್ದೀನಿ. ಆ್ಯಂಡ್ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ನಿಮ್ಮ ಒಂದು ಅನಿಸಿಕೆ ಏನಿದೆ ಅದು ಕಾಮೆಂಟ್ ಮೂಲಕ ಕೂಡ ತಿಳಿಸ್ಬೋದು. ನನಗೆ ಯೂಶ್ವಲಿ ನಾನ್ ವೆಜ್ಜಲ್ಲಿ ಮಟನ್ ಚಿಕನ್ ಬಿರಿಯಾನಿ ಇಷ್ಟ ಆಗುತ್ತೆ. ನಿಮಗೆ ಯಾವ ಬಿರಿಯಾನಿ ಇಷ್ಟ ಅಂತ ಸಿಗೋಣ.
ಮತ್ತೆ ಮುಂದಿನ ವ್ಲಾಗಲ್ಲಿ
Until that keep keep watching Nishu's Corner. Video ಪೂರ್ತಿಯಾಗಿ ನೋಡೋದಕ್ಕೆ ಧನ್ಯವಾದಗಳು. Thank you for watching.